ಎಲ್ಲರಿಗೂ ನಮಸ್ಕಾರಗಳು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯ. ಸೊ ಈ ಕಾರ್ಯಕ್ಕೆ ಸಂಬಂಧಿಸಿದಂತೆ ಹೊಸ ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಈ ಒಂದು ಸರ್ವೆ ಸಮೀಕ್ಷೆಗೆ ಸಂಬಂಧಿಸಿದಂತೆ ತ್ರೀ ಪಾಯಿಂಟ್ ಫೈವ್ ವರ್ಷನ್ ಆಗಿರುವಂಥ ಎ ಪಿ ಕೆ ಫೈಲನ್ನು ಇಲಾಖೆ ಬಿಡುಗಡೆ ಮಾಡಲಾಗಿದೆ. ಸೊ ಈಗಾಗಲೇ ನೀವು ಏನು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಿ, ಅದು ತ್ರೀ ಪಾಯಿಂಟ್ ತ್ರೀ ಇರ್ಬೋದು, ತ್ರೀ ಪಾಯಿಂಟ್ ಫೋರ್ ಇರ್ಬೋದು. ಅದನ್ನು ಅನ್ಇನ್ಸ್ಟಾಲ್ ಮಾಡಿ, ಅನ್ಇನ್ಸ್ಟಾಲ್ ಮಾಡಿದ ಮೇಲೆ ನಿಮ್ಮ ಒಂದು ಮೊಬೈಲಿನ ಮೈ ಫೈಲ್ಸ್ ಇರ್ಬೋದು ಅಥವಾ ಫೈಲ್ ಮ್ಯಾನೇಜರ್ ಇರ್ಬೋದು, ಸೊ ಅಲ್ಲಿ ಹೋಗಿ ನಿಮ್ಮ ಎ ಪಿ ಕೆ ಫೈಲನ್ನು ಏನು ಡೌನ್ಲೋಡ್ ಮಾಡಿರ್ತೀರಿ, ಸೊ ಆ ಒಂದು ಎ ಪಿ ಕೆ ಫೈಲನ್ನು ಕೂಡ ಡಿಲೀಟ್ ಮಾಡಿ, ಮೊಬೈಲನ್ನು ಒಂದು ಸಲ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿ. ಈಗ ಎ ಪಿ ಕೆ ಫೈಲ್ ಏನಿದೆ ತ್ರೀ ಪಾಯಿಂಟ್ ಫೈವ್ ವರ್ಷನ್ ಬಿಡುಗಡೆ ಮಾಡಲಾಗಿದೆ. ಸೊ ಅದನ್ನು ನೀವು ಇನ್ಸ್ಟಾಲನ್ನು ಮಾಡಿಕೊಳ್ಳಿ. ಸೊ ತ್ರೀ ಪಾಯಿಂಟ್ ಫೋರ್ನಲ್ಲಿ ಏನೆಲ್ಲ ಪ್ರಾಬ್ಲಮ್ಸನ್ನು ಫೇಸ್ ಮಾಡಲಾಗಿತ್ತು, ಎಲ್ಲ ಒಂದು ಸಮಸ್ಯೆಗಳಿಗೆ ಕ್ಲಾರಿಟಿ ಆಗಿರುವಂಥ ಕ್ಲಿಯಾರಿಟಿಯನ್ನು ಇಲ್ಲಿ ಕೊಡಲಾಗಿದೆ. ಸ್ನೇಹಿತರೆ, ಈಗಾಗಲೇ ನಾನು ತ್ರೀ ಪಾಯಿಂಟ್ ಫೋರ್ ಏನು ಆ್ಯಪ್ ಇತ್ತು ಅನ್ಇನ್ಸ್ಟಾಲ್ ಮಾಡಿದ್ದೀನಿ. ಜೊತೆಯಲ್ಲಿ ಎ ಪಿ ಕೆ ಫೈಲನ್ನು ಫೈಲ್ ಮ್ಯಾನೇಜರ್ ಅಥವಾ ಮೈ ಫೈಲ್ಸ್ನಲ್ಲಿ ಹೋಗಿ ಡಿಲೀಟ್ ಮಾಡಿದ್ದೀನಿ. ತ್ರೀ ಪಾಯಿಂಟ್ ಫೈವನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೊಂದು ಮಾಡ್ಕೊಂಡಿದ ಮೇಲೆ ಈಗ ನಾನು ಈ ಒಂದು ಆ್ಯಪನ್ನು ಓಪನ್ ಮಾಡಿದಾಗ ನಮಗೆ ಇಲ್ಲಿ ಮೊಬೈಲ್ ನಂಬರ್ ಮತ್ತು ಇಲ್ಲಿ ಸಿಕ್ಸ್ ಡಿಜಿಟ್ ಪಿನ್ನನ್ನು ಎಂಟ್ರಿ ಮಾಡಲಿಕ್ಕೆ ಹೇಳಲಾಗುತ್ತೆ. ಸ್ನೇಹಿತರೆ, ಈಗ ಪದೇ ಪದೇ ಒ ಟಿ ಪಿ ಒಂದು ಬರುವಂಥದ್ದು ಸಮಸ್ಯೆಯನ್ನು ಮನಗಂಡಿರುವಂಥ ಇಲಾಖೆ so M P N M ಪಿನ್ನನ್ನು ಈಗಾಗಲೇ ಒಂದು ಕೊಡಲಾಗಿದೆ. ಸೊ ಇಲ್ಲಿ ನಾನು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ತೀನಿ. ಸೊ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು, ವೈಟ್ ಲಿಸ್ಟ್ ಮಾಡಿರುವಂಥ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಸೊ ಮಾಡಿದ ಮೇಲೆ ಕೆಳಗಡೆ ಪಿನ್, ಸೊ ಇದು ಪರ್ಮನೆಂಟ್ ಆಗಿರುವಂಥದ್ದು ಇರ್ತದೆ, ಪಿನ್ ಅದು ಪರ್ಮನೆಂಟ್ ಆಗಿರುವಂಥದ್ದು. ಸೊ ಪದೇ ಪದೇ ನಿಮ್ಮ ಒಂದು ಪಿನ್ ಬರುವಂಥದ್ದಿಲ್ಲ. ಸೊ ಆ ಒಂದು ಎಂ ಪಿ ಎನ್ನನ್ನು ಇಲ್ಲಿ ಎಂಟ್ರಿ ಮಾಡಿ ನಾವೇನು ಮಾಡಬೇಕು, ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಕೊಡಬೇಕು. ಸೊ ಈ ರೀತಿ ನಾವು ಲಾಗಿನ್ ಅಂತ ಕೊಟ್ಟಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲಿ ಲಾಗಿನ್ ಆಗಿದೆ. ಸೊ ಇಲ್ಲಿ ಒಟ್ಟಾರೆಯಾಗಿ ಅಲಾಟ್ ಆಗಿರುವಂಥ ಮನೆಗಳ ಸಂಖ್ಯೆ ಕೂಡ ಇದೆ. ಇಲ್ಲಿ ಅಲಾಟ್ ಆಗಿರುವಂಥ ಮನೆಗಳ ಸಂಖ್ಯೆ ಸಂಖ್ಯೆ ಇದೆ. ಅದರ ಜೊತೆಯಲ್ಲಿ ನಮಗೆ ಡ್ರಾಫ್ಟ್, ಇಲ್ಲಿವರೆಗೆ ಡ್ರಾಫ್ಟ್ನಲ್ಲಿ ಸೇವ್ ಮಾಡಿರುವಂಥದ್ದು ಏನಿದೆ, ಸೊ ಅದು ಕೂಡ ಇಲ್ಲಿ ಇನ್ಫಾರ್ಮೇಷನ್ ಬರ್ತದೆ ಇಲ್ಲಿ. ಸೊ ಇಷ್ಟೊಂದು ಇರುವಂಥದ್ದು. ಸೊ ಸ್ನೇಹಿತರೆ, ಈಗ ನಾವು ಈ ನ್ಯೂ ಸರ್ವೆಯನ್ನು ಸ್ಟಾರ್ಟ್ ಮಾಡಬೇಕು. So new survey so new survey ಅಂತ ನಾವು ಇಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. Three point four A P K ಫೈಲಲ್ಲಿ ನಮಗೆ U H I D number display ಆಗ್ತಾ ಇರಲಿಲ್ಲ. ಸೊ ಈ ಎಲ್ಲ ಸಮಸ್ಯೆಗಳನ್ನು ಇಲ್ಲಿ ಓವರ್ಕಮ್ ಮಾಡಲಾಗಿದೆ. ಸ್ನೇಹಿತರೆ, ಈಗ ನಾನು select U H I D number ಅಂತ ಕ್ಲಿಕ್ ಮಾಡಿದಾಗ ನೋಡಿ, ತಾವು ಗಮನಿಸ್ತಾ ಇದ್ದೀರಿ, ಎಲ್ಲ ಯು ಎಚ್ ಐ ಡಿ ನಂಬರ್ಗಳು ಇಲ್ಲಿ ಲೋಡ್ ಆಗ್ತಾ ಇದೆ. It's very important. ಸ್ನೇಹಿತರೆ, ಇಲ್ಲಿ ಇನ್ನೊಂದು ನಾನು ನಿಮಗೆ ಆ್ಯಡ್ ಮಾಡಲಿಕ್ಕೆ ನಾನು ಇಷ್ಟಪಡುವಂಥದ್ದು, ಸೊ ಏನಂದರೆ ಈ ಯು ಎಚ್ ಐ ಡಿ ನಂಬರ್ ಜೊತೆಯಲ್ಲಿ ಪೃತ ಏನು ಆ್ಯಪ್ ಇದೆ, ಸೊ ಪೃತ ಆ್ಯಪ್ ಏನಿದೆ, ಈ ಪೃತ ಆ್ಯಪಿಗೆ ಸಂಬಂಧಿಸಿದಂತೆ ಇಲ್ಲಿ ಮತ್ತೊಂದು ನಿಮಗೆ ಇನ್ಫಾರ್ಮೇಷನ್ ಇದೆ. ಇಲ್ಲಿ ಏನಂದರೆ ಪೃತ ಆ್ಯಪ್ ಪೃತ ಟು, ಸೊ ಪೃಥಾ ಟೂ ಆ್ಯಪನ್ನು ಈಗಾಗಲೇ ಬಿಡಲಾ ಬಿಡುಗಡೆ ಮಾಡಲಾಗಿದೆ. ಸೊ ಈ ಪೃಥಾ ಟೂ ಆ್ಯಪನ್ನು ನೀವೇನು ಮಾಡ್ಕೋಬೇಕು, ಇನ್ಸ್ಟಾಲನ್ನು ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗ ಪೃಥಾ ಒನ್ ಮತ್ತು ಪೃಥಾ ಟೂ ಆ್ಯಪ್ನಲ್ಲಿರುವಂಥ ಡಿಫರೆನ್ಸ್ ಏನು ಅಂದರೆ, ಆಲ್ ಇಲ್ಲಿ ಏನು ಗೊತ್ತಾಗುತ್ತೆ ಅಂದರೆ, ಪೃಥಾ ಟೂನಲ್ಲಿ ನಿಮಗೆ ನಿಮಗೆ ಕೊಟ್ಟಿರುವಂಥ ಯು ಎಚ್ ಐ ಡಿ ನಂಬರ್ಗಳ ಲೊಕೇಶನ್ ಅಂತೂ ಇರ್ತದೆ, ಜೊತೆಯಲ್ಲಿ ಒಂದು ಬೌಂಡ್ರಿಯನ್ನು ಕೊಡಲಾಗಿದೆ ಯೆಲ್ಲೋ ಮಾರ್ಕ್ನಲ್ಲಿ. ಸೊ ನಿಮ್ಮ ಏರಿಯಾ ಎಷ್ಟಿದೆ ಒಂದು ಬೌಂಡ್ರಿ ನಿಮಗೆ ಅಲ್ಲಿ ಕ್ಲಾರಿಟಿ ಸಿಗ್ತದೆ. ಸೊ ಇದು ಪೃಥಾ ಟು. ಸೊ ಪೃಥಾ ಒನ್ನನ್ನು ಅನ್ಇನ್ಸ್ಟಾಲ್ ಮಾಡಿಕೊಂಡು ನೀವು ಅಲ್ಲಿ ಮತ್ತೆ ಮೈ ಫೈಲ್ಸ್ ಆರ್ ಫೈಲ್ ಮ್ಯಾನೇಜರ್ನಲ್ಲಿ ಹೋಗಿ ಅದನ್ನು ಕೂಡ ಡಿಲೀಟ್ ಮಾಡಿ ಪೃಥಾ ಟೂ ಅನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಲ್ ಮಾಡ್ಕೊಳ್ಳುವಾಗ ಒಂದು ಏನು ಬರ್ತದೆ ಅಂದರೆ, ಅಲ್ಲಿ ಯಾವುದು ಪಿನ್ನು ಪಿನ್ ಅಂತ ಬಂದಾಗ ನಾಲ್ಕು ಡಿಜಿಟಿನ ಬಾಕ್ಸ್ ಬಂದಿತ್ತು ಅಂದರೆ ನೀವೇನು ಮಾಡಬೇಕು ಅಂದರೆ ಅಲ್ಲಿ ನೈನ್ ನೈನ್ ಅಂತ ನಾಲ್ಕು ಸಲ ಅದನ್ನು ಬಳಸ್ಕೊಳ್ಳಿ. ಒಂದು ವೇಳೆ ಸಿಕ್ಸ್ ಡಿಜಿಟ್ ಬಾಕ್ಸ್ ಓಪನ್ ಆಗಿತ್ತು ಅಂದರೆ ಈಗಾಗಲೇ ನಿಮ್ಗೆ ಏನು ಕೊಟ್ಟಿತ್ತ ಕೊಟ್ಟಿದ್ದಾರೆ M P I N number, ಅದನ್ನು ಏನು ಸರ್ವೆ ಸಲುವಾಗಿ ಸರ್ವೆ ಆ್ಯಪನ್ನು ಲಾಗಿನ್ ಮಾಡಲಿಕ್ಕೆ ನೀವೇನು ಬಳಸ್ತಾ ಇರ್ತೀರಲ್ಲ M P I N number, ಅದನ್ನು ನೀವು ಎಂಟ್ರಿ ಮಾಡಿಕೊಂಡು ಲಾಗಿನ್ ಆಗ್ಬೋದು. If six digit ಇದ್ದರೆ ಎಮ್ ಪಿ ಐ ಎನ್, ಒಂದು ವೇಳೆ ಫೋರ್ ಡಿಜಿಟ್ಸ್ ಇದ್ದರೆ ಅದು ನಾವು ನೈನ್ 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 ನಾಲ್ಕು ಸಲ ಮಾಡಿಕೊಂಡು ಎಂಟ್ರಿಯನ್ನು ಮಾಡಿ. ಇದು ಬಹಳ ಕ್ಲಿಯರ್ ಆಯಿತು. ಸೊ ಇಷ್ಟೊಂದಾಯಿತು. ಈಗ ನಾನು ಒಂದು select U H I D number ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ. ಸೊ ಈ ರೀತಿ ನಾವು ಸೆಲೆಕ್ಟ್ ಮಾಡಿದ್ಮೇಲೆ ನಾವೇನು ಮಾಡಬೇಕು, ನೆಕ್ಸ್ಟ್ ನಾವು ಮಾಡುವಂಥದ್ದು ಏನಂದರೆ ಪಕ್ಕದಲ್ಲಿರುವಂಥ ನ್ಯಾವಿಗೇಷನ್ ಅಂತ ಏನಿದೆ ಸೊ ಅದನ್ನು ನೀವು ಕ್ಲಿಕ್ಕನ್ನು ಮಾಡಿ. ಸೊ ನ್ಯಾವಿಗೇಷನ್ ಅಂತ ನಾವು ಕ್ಲಿಕ್ ಮಾಡಿದಾಗ ನಮಗೇನಾಗುತ್ತೆ, ನೀವೇನು ಯು ಎಚ್ ಐ ಡಿ ನಂಬರನ್ನು ಸೆಲೆಕ್ಟ್ ಮಾಡಿದ್ದೀರಿ, ಆ ಯು ಎಚ್ ಐ ಡಿ ನಂಬರಿನ ಒಂದು ಲೊಕೇಶನ್ ನಿಮಗೆ ಗೊತ್ತಾಗುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಒಂದು ಲೊಕೇಶನ್ ಗೊತ್ತಾಗುತ್ತೆ. ಜೊತೆಯಲ್ಲಿ ನೀವು ಈಗಿರುವಂಥ ಪ್ಲೇಸ್ನಿಂದ ನೀವು ಅಲ್ಲಿ ನ್ಯಾವಿಗೇಟ್ ಮಾಡಲಿಕ್ಕೆ ಕೆಳಗಡೆ ಸ್ಟಾರ್ಟ್ ಅಂತ ನೀವು ಕ್ಲಿಕ್ ಮಾಡಿ. ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಿದರೆ ನಿಮ್ಮ ಲೊಕೇಶನ್ನಿಂದ ಆ ಲೊಕೇಶನ್ಗೆ ಡಿಸ್ಟೆನ್ಸ್ ಕೂಡ ತೋರಿಸ್ತದೆ ಮತ್ತು ಎಷ್ಟು ನಿಮಿಷದಲ್ಲಿ ನೀವು ರೀಚ್ ಆಗ್ಬೋದು ಅದು ಕೂಡ ನಿಮಗೆ ಇಲ್ಲಿ ಕ್ಲಾರಿಟಿಯಾಗಿ ನಿಮಗೆ ಗೊತ್ತಾಗ್ತದೆ. ಸ್ನೇಹಿತರೆ, ಈ ರೀತಿ ನಾವೇನು ಮಾಡಬೇಕು, ಪಕ್ಕದಲ್ಲಿರುವಂಥ ನ್ಯಾವಿಗೇಷನ್. ಸೊ ಈ ನ್ಯಾವಿಗೇಷನ್ ನಮಗೆ ಹೇಗೆ ಉಪಯೋಗ ಆಗುತ್ತೆ ಅಂದರೆ, ನಮಗೆ ಸೆಲೆಕ್ಟ್ ಮಾಡಿರುವಂಥ ಯು ಎಚ್ ಐ ಡಿ ನಂಬರಿನ ಒಂದು ಲೊಕೇಶನ್ಗೆ ನಮಗೆ ರೀಚ್ ಆಗಲಿಕ್ಕೆ ನಮಗೆ ಉಪಯೋಗ ಆಗುವಂಥದ್ದು ಇದೆ. ಸೊ ಇಲ್ಲಿ ಬಹಳ ಕ್ಲಿಯರ್ ಆಗಿದೆ. ಈ ಒಂದು ತ್ರೀ ಪಾಯಿಂಟ್ ಫೈವ್ ನಂತರ ಸರ್ವೆ ಬಹಳಷ್ಟು ಈಸಿಯಾಗಿ ನಡೆಯುವಂಥದ್ದಿದೆ. ಅಬ್ಸ್ಟಕಲ್ಸ್ನ ಡಿಸ್ಕಸ್ ಮಾಡಿದ್ದೀನಿ. ಸೊ ಈ ರೀತಿ ಆದಮೇಲೆ ನಾವು ಆ್ಯಸ್ ಯೂಸ್ವಲ್ ಆಗಿ ಕ್ಯಾಪ್ಚರ್ ಫೋಟೋ ಆ್ಯಂಡ್ ಲೊಕೇಶನ್ ಅಂತ ನಾವು ಕ್ಲಿಕ್ ಮಾಡೋದ್ರ ಮುಖಾಂತರ ಕ್ಲಿಕ್ ಮಾಡ್ತೀವಿ. ಆಗ ನಮಗೆ while using the app or only this time and don't allow ಅಂತ ಬರುತ್ತೆ. ಸ್ನೇಹಿತರೆ, ನೀವು ವೈಲ್ ಯೂಸಿಂಗ್ the app ಅಂತ ನೀವು ಕ್ಲಿಕ್ ಮಾಡಿ. ಸೊ ಅವಾಗ ಏನಾಗುತ್ತೆ, ನಿಮ್ಮ ಮೊಬೈಲಿನ ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ಅವಾಗ ನಮ್ಮ ಅವಾಗ ಏನು ಮಾಡಬೇಕು, ಆ ಒಂದು ಫೋಟೋವನ್ನು ನೀವು ಕ್ಲಿಕ್ ಮಾಡಲಿಕ್ಕೆ ಬರ್ತದೆ. ಸೊ ಈ ರೀತಿ ಭಾಳ ಈಸಿಯಾಗಿ ತ್ರೀ ಪಾಯಿಂಟ್ ಫೈವ್ ಏನಿದೆ ಚೆನ್ನಾಗಿರುವಂಥದ್ದು ಭಾಳ ಈಸಿಯಾಗಿ ಸರ್ವೆ ಮಾಡಲಿಕ್ಕೆ ಆಗುವಂಥದ್ದಿದೆ. ಈಗ ಇದಾದ ನಂತರ ಮುಂದೆ ಯಾವ ರೀತಿ ಕ್ವಶನರೀಸ್ ಬರ್ತದೆ, ಯಾವ ರೀತಿ ಆನ್ಸರ್ ಮಾಡಬೇಕು, ಸೊ ಆ ಈ ಕುರಿತಾಗಿ ಡಿಟೇಲ್ ಆಗಿರುವಂಥ ವಿಡಿಯೋವನ್ನು ನಾವು ಮಾಡಿದ್ದೀವಿ. ಆ ವಿಡಿಯೋ ಲಿಂಕನ್ನು ಕೂಡ ನಾವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಕೊಟ್ಟಿರ್ತೇವೆ. ಸೊ ಆ ಒಂದು ವಿಡಿಯೋವನ್ನು ನೋಡಿಕೊಂಡು ಈಸಿಯಾಗಿ ನೀವೇನು ಮಾಡ್ಬೋದು, ಸರ್ವೆ ವರ್ಕನ್ನು ಮಾಡ್ಬೋದು. ಸ್ನೇಹಿತರೆ, ಈ ಒಂದು A P K three point five ವರ್ಷನ್ಸನ್ನು ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು, ಯಾವ ರೀತಿ ಲಾಗಿನ್ ಆಗಬೇಕು, ನ್ಯಾವಿಗೇಟ್ ಬಗ್ಗೆ ಈ ಒಂದು ವಿಡಿಯೋ ಖಂಡಿತವಾಗಿ ಕೂಡ ನಿಮಗೆ ಉಪಯೋಗವಾಗಿರ್ಬೋದು ಅಂತ ಅನ್ನಿಸ್ತಾ, ಮುಂದಿನ ಒಂದು ಈ ರೀತಿಯ ಒಂದು ಎನಿ ಅಪ್ಡೇಟ್ಸ್ ಬಂದಾಗ ನಾವು ನಮ್ಮ ಚಾನಲ್ ಮುಖಾಂತರ ನಿಮಗೆ ಇನ್ಫಾರ್ಮೇಷನ್ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ತಮ್ಮ ಒಂದು ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ವಂದೇ ಮಾತರಂ.